ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಆ, ಈ morarji Desai ಮತ್ತು ರಾಣಿ ಚೆನ್ನಮ್ಮ ಈ ಥರ ವಿವಿಧ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂಥ ಏನು ಕಾಲ್ಫಾರ್ಮ್ ಆಗಿದ್ದಾವೆ, ಆ ಕಾಲ್ ಆ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಸಾಕಷ್ಟು ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಕ್ಲಾಸಸ್ಗಳು ಮಾಡ್ತಾ ಇದ್ದೀವಿ. ಮ್ಯಾಥ್ಸ್ ಆಗಲಿ, ವಿಜ್ಞಾನ ಆಗಲಿ, ಸಮಾಜ ವಿಜ್ಞಾನ ಆಗಲಿ, ಈ ಥರ ಅಲ್ಲಿ ಯಾವ ಥರ ಎಕ್ಸಾಮ್ಸ್ನಲ್ಲಿ ಕ್ವಶನ್ಸ್ ಆಗ್ತವೆ ಅವೇ ಪ್ಯಾಟರ್ನ್ ಇಟ್ಕೊಂಡು ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನ ಡಿಸ್ಕಸ್ ಮಾಡ್ಕೊತ ಬಂದಿದ್ದೆ. ಎರಡು ಸಾವಿರದ ಇಪ್ಪತ್ನಾಲ್ಕರದ ಎಲ್ಲ ಪ್ರಶ್ನೆ ಪತ್ರಿಕೆ ತನೂ ಡಿಸ್ಕಸ್ ಮಾಡಿದ್ದೀನಿ. ಈಗ ಒಂದಿಷ್ಟು ಮಾಡಲ್ ಕ್ವಶನ್ ಪೇಪರ್ಗಳು ಬಿಡಿಸ್ತಿರ್ತಾನೆ ಗಣಿತ. ಈ ವಿಡಿಯೋ ಎಲ್ಲವೂ ನಿಮಗೆ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲವೂ ಪ್ಲೇಲಿಸ್ಟ್ನಲ್ಲಿರುವಂಥ ಎಲ್ಲ ವಿಡಿಯೋಗಳು ಏನಾಗ್ತಪ್ಪ ಅಂದ್ರೆ ನಿಮ್ಗೆ ಸರಿಯಾಗಿ ಸಿಗ್ತವೆ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಯಾವ ಥರ ಇದೆ ಅಂತೇಳಿ ನಾವು ಇದನ್ನು ಡಿಸ್ಕಸ್ ಮಾಡ್ಕೊತಾ ಬರೋಣ್ರಿ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇಲ್ಲಿ ಒಂದು ಸಂಖ್ಯೆಗಳು ಕೊಟ್ಟಿದ್ದಾನೆ. ಒಂದು, ಎರಡು, ಮೂರು, ನಾಲ್ಕು ಸಂಖ್ಯೆಗಳಿರ್ತವೆ. ಈ ಸಂಖ್ಯೆಗಳನ್ನ ಇಳಿಕೆ ಕ್ರಮದಲ್ಲಿ ಬರೆದಾಗ, ಇಳಿಕೆ ಕ್ರಮದಲ್ಲಿ ಬರೀರಪ್ಪ ಅಂದ್ರೆ ದೊಡ್ಡದ್ರಿಂದ ಸಣ್ಣದನ್ನ ಬರೀಬೇಕು ಇಳಿಕೆ ಕ್ರಮ. ಹಾಗಾದ್ರೆ ಇದು ಎಂಬತ್ತೇಳು ಸಾವಿರ ಇದೆ, ಇದು ಎಂಬತ್ತೇಳು ಸಾವಿರ ಇದೆ, ಇದು ಎಂಬತ್ತೇಳು ಸಾವಿರ, ಎಂಬತ್ತೇಳು ಸಾವಿರ. ಹಾಗಾದ್ರೆ ಎಲ್ಲ ಕಡೆ ಎಂಬತ್ತೇಳು ಅಂತೂ ಕಾಮನ್ ಇರಲೇಬೇಕು. ಅದು ಆದ್ರೆ ನಾವು ನೂರು ಸ್ಥಾನಗಳನ್ನು ಚೆಕ್ ಮಾಡ್ಕೊಂಡ್ರಿ, ಇಲ್ಲಿ ಮುನ್ನೂರು ಐತಿ, ಎಂಟುನೂರು ಐತಿ, ಆರುನೂರು ಐತಿ, ಐದುನೂರು ಐತಿ. ಹಾಗಾದ್ರೆ ಫಸ್ಟ್ಗೆ ಎಂಟುನೂರು ಬರ್ಬೇಕು. ಎಂಬತ್ತೇಳು ಸಾವಿರದ ಇಲ್ಲಿ ಮುನ್ನೂರ ಐವತ್ನಾಲ್ಕು ಐತಿ, ಇದು ಆಪ್ಷನ್ಸ್ ಹೋಯ್ತು. ಇದು ಎಂಟುನೂರು ಇದೆ, ಎಸ್ ಇದು ಇರಲಿ. ನೆಕ್ಸ್ಟ್ ಇದು ಆರುನೂರು ಐತಿ, ಇದು ಐದುನೂರು ಐತಿ, ಇದು ಏನಪ್ಪ ಅಂದ್ರೆ ಮುನ್ನೂರ ಐವತ್ನಾಲ್ಕು ಐತಿ. ಹಾಗಾದ್ರೆ ಇದು ಕರೆಕ್ಟ್ ಆಗ್ತದೆ. ಹೀಗಾಗಿ ಇದೇ ರೈಟ್ ಆನ್ಸರ್ ಆಗ್ತದೆ. ಇಲ್ಲಿ ನೋಡ್ರಿ, ಇದು ಮುನ್ನೂರ ಐವತ್ನಾಲ್ಕು ಇದೆ, ಹ್ಮ್ ಇದು ಎಂಟುನೂರು ಇದೆ, ಆರುನೂರು ಇದೆ, ಇದು ಮುನ್ನೂರು ಆಗೋದು ಮತ್ತೆ ಇಲ್ಲ ಐದುನೂರ ತೊಂಬತ್ತೊಂಬತ್ತು. ಹೀಗಾಗಿ ಆಪ್ಷನ್ಸ್ ಡಿ ಕ್ಯಾನ್ಸಲ್ ಆಗ್ತದೆ. ಹಾಗಾದ್ರೆ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇದು ಇಳಿಕೆ ಕ್ರಮದಲ್ಲಿ ಸರಿಯಾಗಿರುವಂಥ ಒಂದು ಕ್ರಮ ಇದೆ ಅಂತೇಳಿ ನಾವು ನೋಡ್ತೀವಿ. ಇದು ಫಸ್ಟ್ ಕ್ವಶನ್ಸ್. ಈ ಥರ ಒಂದು ಏರಿಕೆ ಕ್ರಮ, ಇಳಿಕೆ ಕ್ರಮ, ಹ್ಮ್ ಅಥವಾ ಈ ಥರ ಸಿಂಪ್ಲೆಸ್ಟ್ ಕ್ವಶನ್ಸ್ಗಳನ್ನೇ ಏನಾಗ್ತಿತ್ತಪ್ಪ ಅಂದ್ರೆ ಎಕ್ಸಾಮ್ಸ್ನಲ್ಲಿ ನಿಮ್ಗೆ ಕೇಳ್ತಿರ್ತಾನೆ. ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಕಮಲಾಳ ಹತ್ತಿರ ನೋಡ್ರಿ, ಕಮಲಾಳ ಹತ್ತಿರ ರೂಪಾಯಿ ಇಪ್ಪತ್ತೈದು ಸಾವಿರದ ಐದುನೂರ ಎಂಬತ್ನಾಲ್ಕು ಇದೆ. ಅದರಲ್ಲಿ ಅವಳು ಒಂದು ಟಿ ವಿ ರೂಪಾಯಿಯನ್ನ ಹದಿನೈದು ಸಾವಿರದ ಆರುನೂರ ಐವತ್ತು ಮತ್ತು ಒಂದು ವಾಷಿಂಗ್ ಮಷೀನನ್ನು ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಕೊಂಡುಕೊಂಡಳು. ಹಾಗಾದರೆ ಕಮಲಾಳ ಹತ್ತಿರ ಉಳಿದ ಹಣ ಎಷ್ಟು ಅಂತ ಕ್ವಶನ್ಸ್ ಹಾಕಿದ್ದಾರೆ. ಟೋಟಲ್ ಆಕಿನ ಬಲ್ಲಿ ಇಷ್ಟು ಅಮೌಂಟ್ ಇತ್ತು, ಇದನ್ನು ಸಪ್ರೇಟ್ ಬರ್ಕೊರಿ. ಇಪ್ಪತ್ತ ಐದು ಸಾವಿರದ ಐದುನೂರ ಎಂಬತ್ನಾಲ್ಕು ರೂಪಾಯಿ ಆಕಿನ ಬಲ್ಲಿ ಇತ್ತು. ಆಕೆ ಏನೇನು ಖರ್ಚು ಮಾಡ್ಯಾಳ, ಒಂದು ಟಿ ವಿನ ಹದಿನೈದು ಸಾವಿರದ ಆರುನೂರ ಐವತ್ತು ರೂಪಾಯಿಗೆ ಒಂದು ಟಿ ವಿ ತೊಗೊಂಡಾಳ. ನೆಕ್ಸ್ಟ್ ಏನು ತೊಗೊಂಡಿದ್ದಾಳಪ್ಪ ಅಂದ್ರೆ ವಾಷಿಂಗ್ ಮಷಿನ್ನ ತೊಗೊಂಡಿದ್ದಾಳೆ. ಎಷ್ಟಪ್ಪ ಅಂದ್ರೆ ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಒಂದು ವಾಷಿಂಗ್ ಮಷಿನ್ನ ತೊಗೊಂಡಾಳ. ಹಾಗಾದ್ರೆ ಆಕೆ ಖರ್ಚು ಎಷ್ಟು ಮಾಡ್ಯಾಳ ನೋಡ್ರಿ, ಒಂಬತ್ತಕ್ಕೆ ಒಂಬತ್ತು, ಒಂಬತ್ತು ಒಂದು ಐದು ಎಷ್ಟಪ್ಪ ಅಂದ್ರೆ ಹದಿನಾಲ್ಕು, ಒಂಬತ್ತು ಒಂದು ಹತ್ತು ಒಂದು ಆರು ಹದಿನಾರು, ನೆಕ್ಸ್ಟ್ ಐದು ಐದು ಹತ್ತು ಒಂದು ಹನ್ನೊಂದು, ಒಂದು ಒಂದು ಎರಡು, ಇಪ್ಪತ್ತೊಂದು ಸಾವಿರದ ಆರುನೂರ ನಲವತ್ತೊಂಬತ್ತು ರೂಪಾಯಿ ಖರ್ಚು ಮಾಡ್ಯಾಳ. ಆಕಿನ ಬಲ್ಲಿ ಎಷ್ಟಿತ್ತು ಅಮೌಂಟ? ಇಪ್ಪತ್ತೈದು ಸಾವಿರದ ಐದುನೂರ ಎಂಬತ್ನಾಲ್ಕು ಇತ್ತು. ಎಷ್ಟು ಖರ್ಚು ಮಾಡ್ಯಾಳ ಅಂದ್ರೆ ಅದನ್ನು ತೆಗೆದು ಮುಂದೆ ಅದ್ರಾಗ ಕಳೆದು ಬಿಡ್ರಿ. ಇಪ್ಪತ್ತೊಂದು ಸಾವಿರದ ಆರುನೂರ ನಲವತ್ತೊಂಬತ್ತನ್ನ ತೆಗೆದೋಗಿರಿ. ಇಲ್ಲಿ ಹದಿನಾಲ್ಕು, ಹದಿನಾಲ್ಕರಾಗ ನೀವು ಎಷ್ಟಪ್ಪ ಅಂದ್ರೆ ಒಂಬತ್ತನ್ನು ಕಳೀರಿ ಅಂತ ಹೇಳಿದ್ರೆ ಮ್ಯಾಗಿನ ಹದಿನಾಲ್ಕರಾಗ ಒಂಬತ್ತು ಕಳೀರಿ ಅಂತೇಳಿ ನೋಡಿ ಕಳೆದಾಗ ಮ್ಯಾಗಿಂದು ನಾಲ್ಕು ಒಂದು ಐದು. ಹಾಗಾದ್ರೆ ಕೊನೆಗೆ ಎಷ್ಟು ಉಳಿಬೇಕಪ್ಪ ಅಂದ್ರೆ ಹದಿನಾಲ್ಕರ ಒಂಬತ್ತು ಕಳೆದ್ರೆ ಐದು, ಹೌದಾ? ಆ ಹತ್ತು ಒಂದು ನಾಲ್ಕನ್ನು ಕಳೆದ್ರಾಗ ಮತ್ತು ಇಲ್ಲಿ ಎಷ್ಟು ಉಳಿತದಪ್ಪ ಅಂದ್ರೆ ಐದು ಉಳಿತದೆ, ಒಂದು ಕೈಲಾಗ ಕೊಡ್ಬೇಕು. ನಾಲ್ಕು ಒಂದು ಸಾರಿ ನಾಲ್ಕು ಒಂದು ಐದು ಆಯ್ತು. ಹದಿನೈದರಾಗ ಸಾರಿ ಮ್ಯಾಗ ಎಂಟಿದೆ, ಎಂಟರಾಗ ಐದು ಕಳೀರಿ ಎಷ್ಟಪ್ಪ ಅಂದ್ರೆ ಮೂರು, ಲಾಸ್ಟಿಗೆ ಮೂರು ಐದು ಇರ್ಬೇಕು. ಇಲ್ಲಿ ಮೂರು ನಾಲ್ಕು ಅದ, ಇಲ್ಲಿ ಮೂರು ನಾಲ್ಕು ಅದ, ಇಲ್ಲಿ ಮೂರು, ಇಲ್ಲಿ ಕೆಳಗಡೆ ಆಪ್ಷನ್ಸ್ನಾಗ ಎರಡು ಐದು ಇದೆ, ಇದು ಅಲ್ಲ. ಆಪ್ಷನ್ಸ್ ಎ ರೈಟ್ ಆನ್ಸರ್ ಆಗ್ತದೆ. ಬೇಕಾದ್ರೆ ನಾವು ಚೆಕ್ ಮಾಡಿರಿ. ಹದಿನೈದರಾಗ ಆರು ಕಳೀರಿ, ಇದು ಒಂಬತ್ತು, ಒಂದು ಕೈಲ ಯಾ ಒಂದು ಒಂದು ಎರಡು ಆಯಿತು. ಐದರಾಗ ಎರಡು ಕಳೀರಿ ಮೂರು, ಎರಡರಾಗ ಎರಡು ಕಳೆದ್ರೆ ಜೀರೋ, ಮೂರು ಸಾವಿರದ ಒಂಬೈನೂರ ಮೂವತ್ತೈದು ಬರ್ತದೆ. ಮೂರು ಸಾವಿರದ ಒಂಬೈನೂರ ಮೂವತ್ತೈದು ಆಪ್ಷನ್ಸ್ ಎದಲ್ಲಿದೆ. ಎ ಏನಾಗ್ತದಪ್ಪ ಅಂದ್ರೆ ಅದಕ್ಕೆ ಸರಿಯಾದ ಉತ್ತರ ಕಮಲಾಳ ಹತ್ತಿರ ಉಳಿದ ಹಣ ಆಗಿರ್ತದೆ. ಕ್ವಶನ್ಸ್ ಇಲ್ಲಿ ಇಂಗ್ಲೀಷ್ನಾಗ ಹೋದಾವ, ಇಂಗ್ಲೀಷ್ ಮೀಡಿಯಮ್ದವ್ರು ಇದ್ದವರು ನೀವು ನೋಡ್ಕೊಳ್ರಿ. ನೆಕ್ಸ್ಟ್ ಕ್ವಶನ್ಸ್, ಶಿವಪ್ಪನು ನೋಡ್ರಿ, ಶಿವಪ್ಪನು ತನ್ನ ಬಳಿ ಇದ್ದ ಐವತ್ತೈದು ಸಾವಿರ ರೂಪಾಯಿಗಳಲ್ಲಿ ಮೂವತ್ತೆಂಟು ಸಾವಿರದ ಮುನ್ನೂರ ಐವತ್ತು ರೂಪಾಯಿಗಳನ್ನು ತನ್ನ ಮಗಳ ಮದುವೆಗೆ ಖರ್ಚು ಮಾಡಿದರೆ ಅವನ ಬಳಿ ಉಳಿದ ಹಣ ಅಷ್ಟು. ಉಳಿದ ಹಣ ಅಂತಂತಂದಾಗ ಕಳೆದು ಬಿಡ್ಬೇಕಷ್ಟೇ. ಟೋಟಲ್ ಎಷ್ಟಿತ್ತಪ್ಪ ಅಂದ್ರೆ ಅವ್ರ ಬಳಿ ಐವತ್ತ ಐದು ಸಾವಿರ ಇಷ್ಟು ರೂಪಾಯಿ ಇತ್ತು. ಅದ್ರಾಗ ಅವ ಎಷ್ಟು ಖರ್ಚು ಮಾಡ್ತಾನೆ? ಮೂವತ್ತೆಂಟು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಖರ್ಚು ಮಾಡ್ತಾನೆ. ಅಂದ್ರೆ ಎಷ್ಟು ಉಳಿತು ಅಂದಾಗ ಜೀರೋ ಜೀರೋ ಹತ್ತರಾಗ ಐದು ಕಳೆದ್ರೆ ಐದು, ಕೊನೆಗೆ ಐವತ್ತು ಇರ್ಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಎಪ್ಪತ್ತೈತಿ, ಇದು ಅಲ್ಲ, ಇಲ್ಲಿ ಅರವತ್ತೈತಿ, ಇದು ಅಲ್ಲ. ನೆಕ್ಸ್ಟ್ ಚೆಕ್ ಮಾಡಿರಿ, ಮೂರು ಒಂದು ನಾಲ್ಕು ಆಯಿತು. ಹತ್ತರಾಗ ನಾಲ್ಕು ಕಳೆದ್ರೆ ಆರು, ಆರುನೂರ ಐವತ್ತು ಬರ್ಬೇಕು. ಆರುನೂರ ಐವತ್ತು ಇಲ್ಲಿ ಐತಿ, ಇಲ್ಲಿ ಐತಿ. ನೆಕ್ಸ್ಟ್ ಹದಿನೈದರಾಗ ಇವು ಒಂದು ಕೈಲ ಕೊಟ್ಟಿರ್ತೀವಲ್ಲ, ಹ್ಞೂ ಒಂಬತ್ತು ಎಂಟು ಒಂದು ಒಂಬತ್ತಾಯ್ತು. ಹದಿನೈದರಾಗ ಇಲ್ಲಿ ಒಂಬತ್ತನ್ನು ಕಳೆದ್ರೆ ಎಷ್ಟು ಬರ್ತದಪ್ಪ ಅಂತಂತಂದಾಗ ಇಲ್ಲಿ ನೋಡ್ರಿ, ಹ್ಞೂ ಇಲ್ಲಿ ಏಳಿದೆ, ಹಾಂ ತಡಿ, ಇಲ್ಲಿ ಎಂಟು ಒಂದು ಒಂಬತ್ತಾಯ್ತಾ. ಹದಿನೈದರಾಗ ನಾವೇನು ಮಾಡಕಪ್ಪ ಅಂದ್ರೆ ಒಂಬತ್ತನ್ನು ತೆಗೆದೊಗಿಬೇಕು. ಒಂಬತ್ತನ್ನು ತೆಗೆದೊಗಿದೆವಪ್ಪ ಅಂದ್ರೆ ಎಷ್ಟು ಉಳಿತೈತೆ? ಆರು ಉಳಿತೈತೆ, ಒಂದು ಕೈಲ. ಎಷ್ಟಪ್ಪ ಅಂದ್ರೆ ಮೂರು ಒಂದು ನಾಲ್ಕು ಆಯಿತು, ಮೂರು ಒಂದು ನಾಲ್ಕು ಆಯ್ತು. ಐದರಾಗ ನಾಲ್ಕು ಕಳೆದ್ರೆ ಒಂದು, ಎಷ್ಟಪ್ಪ ಅಂದ್ರೆ ಹದಿನಾರು ಸಾವಿರದ ಆರುನೂರ ಐವತ್ತು ಬರ್ತದೆ. ಆಪ್ಷನ್ಸ್ ಎಲ್ಲಿದೆ? ಇಲ್ಲಿದೆ. Option C is the right answer ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ. ಹಾಂ, ಚಿತ್ರದಲ್ಲಿರುವ ಗಡಿಯಾರದ ಮುಳ್ಳುಗಳ ನಡುವೆ ಉಂಟಾಗಿರುವ ಕೋನಗಳ ವಿಧ ತಿಳಿಸ್ರಿ ಅಂತ ಕ್ವಶನ್ಸ್ ಕೇಳ. ಇಲ್ಲೊಂದು ಚಿತ್ರ ಇದೆ, ಇದರಲ್ಲಿ ಉಂಟಾಗಿರುವಂಥ ಗಡಿಯಾರದ ಅಂದ್ರೆ ಯಾವ ಕೋನ ಉಂಟಾಗಿದೆ ಉದಾಹರಣೆ ತಿಳಿಸ್ರಿ ಅಂತ ಹೇಳಿದ್ದಾರೆ. ಇಲ್ಲಿ ನೋಡ್ರಿ, ಎರಡಿದೆ, ಎರಡು ಇದ್ದಿದ್ದು ಹೋಗಿ ಆರಕ್ಕೆ ಬಂದಿದೆ. ಹಾಗಾದ್ರೆ ಎಷ್ಟು ಎಷ್ಟು ಇದು ಯಾವ ಎಷ್ಟು ಡಿಗ್ರಿ ಅಂತೇಳಿ ನಮ್ಮ ಕ್ವಶನ್ಸ್ನ ಕೇಳ್ತಾನೆ. ಎಷ್ಟು ಡಿಗ್ರಿ ಗ್ಯಾಪ್ ಆಗೈತೆ ನೋಡ್ರಿ, ಎರಡರಿಂದ ಆರಕ್ಕೆ ಬಂದದಂದ್ರೆ ಒಂದು ತಾಸು, ಎರಡು ತಾಸು, ಮೂರು ತಾಸು, ನಾಲ್ಕು ತಾಸು. ಹಾಗಾದ್ರೆ ನಾಲ್ಕು ಇಂಟು ಮೂವತ್ತು ಮಾಡ್ಬೇಕು. ಸರ್ ಇದು ಮೂವತ್ತೆಲ್ಲಿ ತೊಗೊಂಬಂದಿರಿ? ಹಾಂ, ನಾಲ್ಕು ಮೂರಲೆ ಎಷ್ಟಪ್ಪ ಅಂದ್ರೆ ಹನ್ನೆರಡು, ಒಂದು ಜೀರೋ ಇದೆ, ಜೀರೋ, ನೂರ ಇಪ್ಪತ್ತು ಡಿಗ್ರಿ ಆಯಿತು. ಮೂವತ್ತೆಲ್ಲಿ ತೊಗೊಂಬರ್ತೀನಪ್ಪ ಅಂದ್ರೆ ಒಂದು ಗಂಟೆಲಿಂದ ಈ ಗಂಟೆಗೆ ಬಂತಪ್ಪ ಅಂದ್ರೆ ಮೂವತ್ತು ಡಿಗ್ರಿ ಆಗಿರ್ತದೆ. ಹಾಗಾದರೆ ಇಲ್ಲಿ ಮೂವತ್ತು ಡಿಗ್ರಿ, ಇಲ್ಲಿ ಮೂವತ್ತು ಡಿಗ್ರಿ, ಇಲ್ಲಿ ಮೂವತ್ತು ಡಿಗ್ರಿ, ಇಲ್ಲಿ ಮೂವತ್ತು ಡಿಗ್ರಿ ಟೋಟಲ್ ಆಗಿ ಆಯ್ತಿಲ್ಲ. ಹಾಗಾದರೆ ಟೋಟಲ್ ಎಷ್ಟು ಎಷ್ಟು ಗಂಟೆ ಗ್ಯಾಪ್ ಐತಿ ನೋಡ್ಕೋಬೇಕು. ಇಂಟು ಮೂವತ್ತಲೇ ಮಾಡಿದಾಗ ನೂರ ಇಪ್ಪತ್ತು ಡಿಗ್ರಿ ಆಯಿತು. ನೂರ ಇಪ್ಪತ್ತು ಡಿಗ್ರಿ ಅನ್ನೋದು ಲಂಬ ಕೋನ ಅಂತೂ ಅಲ್ಲ. ಲಘು ಕೋನ ಅಂದ್ರೆ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರಬೇಕು. ಸರಳಾಧಿಕ ಕೋನ ಅಂತಂದ್ರೆ ಇದು ವಿಶಾಲ ಕೋನ. ಆಪ್ಷನ್ಸ್ ಏನಪ್ಪ ಅಂದ್ರೆ ವಿಶಾಲ ಕೋನ ತೊಂಬತ್ತು ಡಿಗ್ರಿಗಿಂತ ಜಾಸ್ತಿ ಇರಬೇಕು, ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಇತ್ತಪ್ಪ ಅಂದ್ರೆ ಅದನ್ನು ವಿಶಾಲ ಕೋನ ಅಂತೇಳಿ ನಾವು ಕರಿತೀವಿ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳಿದಾನೆ ಅಂತೇಳಿ ನೋಡ್ಕೊತ ಬಂದಾಗ, ಈ ಅಪವರ್ತನ ವೃಕ್ಷದಲ್ಲಿ ಎ ಬಿ ಸಿ ಡಿಗಳ ಬೆಲೆನ ಏನು ಮಾಡ್ರಪ್ಪ ಅಂದ್ರೆ ಕ್ರಮವಾಗಿ ಹೇಳ್ರಿ ಅಂತ ಹೇಳ್ತಾರೆ. ಇಲ್ಲಿ ತೊಂಬತ್ತಾರಿದೆ, ತೊಂಬತ್ತಾರು ಇದೆಯಪ್ಪ ಅಂದರೆ ಎ ಬೆಲೆನ ಇಲ್ಲಿ ಮತ್ತೆ ಮುಂದೆ ಚೆಕ್ ಮಾಡೋಕು. ಹಾಂ, ಇಲ್ಲಿ ಎ ಇದೆ, ಇಲ್ಲಿ ಬಿ ಇದೆ, ಇಲ್ಲಿ ಸಿ ಐತಿ, ಇಲ್ಲಿ ಡಿ ಐತಿ, ಹೌದಾ? ಹಾಗಾದರೆ ಇದನ್ನು ನಾನು ಎ ಬೆಲೆನ ಏನು ಹಾಕ್ಕೋಬೋದು ಇಲ್ಲಿ? ಇಲ್ಲಿ ಹನ್ನೆರಡು ಎಂಟ್ಲ ತೊಂಬತ್ತಾರು ಹಾಕಿದ್ನ ಅಂತ ತಿಳ್ಕೊ. ಹನ್ನೆರಡು ಎಂಟು ತೊಂಬತ್ತಾರು ಹಾಕಿದ್ನಪ್ಪ ಅಂದ್ರೆ, ಅಥವಾ ಎಂಟು ಹನ್ನೆರಡಲೆ ಇಲ್ಲಿ ಸಿ ಐತಿ, ಇಲ್ಲಿ ಎಂಟು ಹಾಕಿನ ಅಂತ ತಿಳ್ಕೊ, ನಾಲ್ಕು ಹಾಕ್ಬೇಕಾಗ್ತದೆ. ನಾಲ್ಕು ಎರಡಲೆ ಎಂಟು ಹಾಕೋದು. ಹಾಗಾದರೆ ಎ ಬೆಲೆ ಎಂಟು ಹಾಕ್ತೀನಿ, ಬಿ ಬೆಲೆ ಹನ್ನೆರಡು ಹಾಕ್ತೀನಿ. ಎಂಟು ಹನ್ನೆರಡಲೆ ತೊಂಬತ್ತಾರು ಅಥವಾ ಹನ್ನೆರಡು ಎಂಟ್ಲೆ ತೊಂಬತ್ತಾರು. ಇಲ್ಲಿ ನೋಡ್ರಿ, ಇಲ್ಲಿ ಆರು ಐತಿ, ಹಾಗಾದರೆ ಡಿ ಬೆಲೆ ಏನಾಗ್ತೈತಿ? ಎರಡು ಆಕೈತಿ. ಸಿ ಬೆಲೆ ಏನಾಗ್ತೈತಪ್ಪ ಅಂದ್ರೆ ನಾಲ್ಕು ಆಕೈತಿ. ಹಾಗಾದ್ರೆ ಎಂಟು ಹನ್ನೆರಡು ನಾಲ್ಕು ಎರಡು, ಎಂಟು ಹನ್ನೆರಡು ನಾಲ್ಕು ಎರಡು, ಆಪ್ಷನ್ ಸಿ ದಾಗ ಕರೆಕ್ಟ್ ಇದೆ. ಎ ಬೆಲೆ ಎಂಟು, ಬಿ ಬೆಲೆ ಹನ್ನೆರಡು, ಸಿ ಬೆಲೆ ನಾಲ್ಕು, ಡಿ ಬೆಲೆ ಎರಡು. ಆರು ಎರಡಲೆ ಹನ್ನೆರಡು, ಇದು ಏನಾಗ್ತದಪ್ಪ ಅಂದ್ರೆ ಮ್ಯಾಚ್ ಆಗ್ತದೆ. ಹ್ಞೂ ಕರೆಕ್ಟ್ ಇದೆ. ಓಕೆ, ಕರೆಕ್ಟ್ ಇದೆ. ಹ್ಞೂ ಈ ಥರ ಅಪವರ್ತನ ವೃಕ್ಷಗಳ ಒಳಗಡೆ ನೀವು ಮಿಸ್ಸೇ ಆಗಂಗಿಲ್ಲ, ಆನ್ಸರ್ಸ್ಗಳು ಪರ್ಫೆಕ್ಟಾಗಿ ಸಿಗ್ತವೆ. ನೆಕ್ಸ್ಟ್ ಕ್ವಶನ್, ನಾಲ್ಕು ಪಾಯಿಂಟ್ ಐದು ಲೀಟರ್ ನಾಲ್ಕು ಪಾಯಿಂಟ್ ಐದು ಲೀಟರ್ ಹಾಲಿನಲ್ಲಿ ಮೂರು ಪಾಯಿಂಟ್ ಇಪ್ಪತ್ತೈದು ಲೀಟರ್ ಹಾಲನ್ನು ಮಾರಾಟ ಮಾಡಿದರೆ ಉಳಿದ ಹಾಲೆಷ್ಟು ಅಂತ ಕ್ವಶನ್ಸ್. ಭಾಳ ಸಿಂಪಲ್ ಕ್ವಶನ್ಸ್. ನಾಲ್ಕು ಪಾಯಿಂಟ್ ಐದು ಲೀಟರ್ ಒಳಗಡೆ ಅಂದರೆ ಅರ್ಧ ಅಂದರೆ ಐವತ್ತು ಲೀಟರ್, ನಾಲ್ಕೂವರೆ ಅನ್ನಂಗೆ. Next three point two five ಲೀಟ್ರನ್ನ ಕಳೀರಿ ಅಂತ ಹೇಳಿದಾರೆ. ಅಂದರೆ ಹತ್ತರಾಗ ಐದು ಕಳೆದ್ರೆ ಐದು, ಎರಡು ಒಂದು ಎಷ್ಟಾಯ್ತಪ್ಪ ಅಂದ್ರೆ ಮೂರು ಆಯ್ತು. ಐದರ ಮೂರು ಕಳೆದ್ರೆ ಇದ್ರಾಗ ಎರಡು ಉಳಿತು ಪಾಯಿಂಟ್ ನಾಲ್ಕರ ಮೂರು ಕಳೆದ್ರೆ ಒಂದು, ಒಂದು ಲೀಟರ್ ಇಪ್ಪತ್ತೈದು ಮಿಲಿ ಲೀಟ್ರ್ ಅಂತ ತಿಳ್ಕೊತೀವಿ. One point two five options ಎಲ್ಲಿದೆ? ಆಪ್ಷನ್ ಸಿದಾಗಿದೆ. ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಈ ಥರ ಎಲ್ಲ ಸಿಂಪಲ್ ಕ್ವಶನ್ಸ್ನ ಕೇಳ್ತಿರ್ತಾನೆ. ಸರ್ ಇಷ್ಟು ಸಿಂಪಲ್ ಕ್ವಶನ್ಸ್ನ ಕೇಳ್ತಾನೆ? ಹೌದು, ಇದೇ ಥರ ಸಿಂಪಲ್ ಕ್ವಶನ್ಸ್ಗಳನ್ನ ಅಫಿಷಿಯಲ್ ಕ್ವಶನ್ ಪೇಪರ್ದಾಗೆ ಕೇಳಿದಾನೆ. ಬೇಕಾದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಕ್ವಶನ್ ಪೇಪರ್ ಬಿಡಿಸಿದ್ನಿ. ಇಷ್ಟೇ ಸಿಂಪಲ್ ಕ್ವಶನ್ಸ್ಗಳನ್ನ ಏನು ಮಾಡಿದಾನಪ್ಪ ಅಂದ್ರೆ ಎಕ್ಸಾಮ್ಸ್ದಾಗೆ ಕೇಳಿದಾನೆ. ಹಾಂ, ಒಬ್ಬ ವಿದ್ಯಾರ್ಥಿ ವಾರ್ಷಿಕ ಪರೀಕ್ಷೆಯಲ್ಲಿ ತೆಗೆದುಕೊಂಡ ಅಂಕಗಳನ್ನು ಈ ಕೆಳಕಂಡ ಸ್ತಂಭ ನಕ್ಷೆಯಲ್ಲಿ ತೋರಿಸಲಾಗಿದೆ. ಯಾವ ವಿಷಯದಲ್ಲಿ ಹೆಚ್ಚು ತೆಗೆದ ಅಂಕದ ಅರ್ಧದಷ್ಟು ಅಂಕಗಳನ್ನು ತೆಗೆದುಕೊಂಡಿದ್ದಾನೆ ಅಂತ ಕ್ವಶನ್ಸ್ ಇದೆ. ಕ್ವಶನ್ಸ್ ಅರ್ಥ ಮಾಡ್ಕೊಳ್ರಿ. ಯಾವ ವಿಷಯದಲ್ಲಿ ಹೆಚ್ಚು ತೆಗೆದುಕೊಂಡ ಅಂಕನ ಕೇಳಿಲ್ಲ ಅವರು. ಯಾವ ವಿಷಯದಲ್ಲಿ ಹೆಚ್ಚು ತೆಗೆದ ಅಂಕದ ಅರ್ಧದಷ್ಟು ಅಂದರೆ ಎಷ್ಟು ಅಂಕಗಳನ್ನು ಹೆಚ್ಚಿಗೆ ಅಂಕಗಳನ್ನು ಯಾವ ತೊಗೊಂಡಾನ ಮೊದಲು ಚೆಕ್ ಮಾಡ್ರಿ. ಅದರ ಅರ್ಧ ಯಾವ ವಿಷಯದಾಗ ತೊಗೊಂಡಾನ ಅನ್ನೋದೇ ಕ್ವಶನ್ಸ್ ಇದ್ರಾಗ. ಇಲ್ಲಿ ನೋಡ್ರಿ, ಹೆಚ್ಚು ಯಾವ ತಗೊಂಡು ನಾನು ಇದ್ರಾಗ ಮೊದಲ ಹೆಚ್ಚು ಇದ್ರಾಗ ಹೈಯೆಸ್ಟ್ ಯಾವ್ದೈತಿ? ಇದು ಐತಿ. ಎಸ್, ಹೈಯೆಸ್ಟ್ ಯಾವ್ದೈತಿ? ಇದು ಐತಿ, ಎಂಬತ್ತೈತೆ. ಎಂಬತ್ತು ಯಾವ ವಿಷಯ ಇದು? ಇಂಗ್ಲೀಷ್ ವಿಷಯದಾಗ. ಹಾಗಾದ್ರೆ ಇಂಗ್ಲೀಷ್ ವಿಷಯದಾಗ ಎಂಬತ್ತು ತೊಗೊಂಡಾನ. ಎಂಬತ್ತರ ಅರ್ಧ ಎಷ್ಟು? ನಲವತ್ತು. ಹಾಗಾದರೆ ನಲವತ್ತು ಯಾವ ವಿಷಯದಾಗ ತೊಗೊಂಡ ನನ್ನ ಆನ್ಸರ್ ಇದು ನಲವತ್ತು ಎದ್ರ ತೊಗೊಂಡ ಹುಡುಕ್ರಿ. ಇದು ಎಪ್ಪತ್ತೈತಿ, ಇದು ಮ್ಯಾಗ ಹೋಯ್ತು. ನಲವತ್ತು, ಹ್ಞೂ ನಲವತ್ತು ಯಾವ ತೊಗೊಂಡೋಣ? ಹ್ಞೂ ಎಸ್, ಹಿಂದಿ. ಹಾಗಾದರೆ ರೈಟ್ ಆನ್ಸರ್ ಯಾವ್ದಪ್ಪ ಅಂದ್ರೆ ಆಪ್ಷನ್ಸ್ ಡಿ, ಹಿಂದಿ ವಿಷಯದಲ್ಲಿ ಆತ ನಲವತ್ತು ಅಂಕಗಳನ್ನು ತೊಗೊಂಡಾನ. ಹೆಚ್ಚು ತೆಗೆದುಕೊಂಡಂಥ ಅಂಕಗಳ ಪರೀಕ್ಷೆಯ ಅದರ ಅರ್ಧದಷ್ಟು ಅಂತ ಹೇಳ್ಯಾರ. ಅದರ ಎಂಬತ್ತರ ಅರ್ಧ ಎಷ್ಟಪ್ಪ? ನಲವತ್ತು. ಹಾಗಾದ್ರೆ ಯಾವ ವಿಷಯದಲ್ಲಿ ನಲವತ್ತು ತೊಗೊಂಡ ಅಂದಂಗಾಯ್ತು? ಹಿಂದಿ ವಿಷಯ ಒಳಗಡೆ ನಲವತ್ತು ಅಂಕಗಳನ್ನು ತೆಗೆದುಕೊಂಡಿದ್ದಾನೆ. ಇದು ಕ್ವಶನ್ಸ್. ಒಂದು ಕ್ಲಸ್ಟರ್ನಲ್ಲಿ ಹದಿನಾಲ್ಕು ಶಾಲೆಗಳಿವೆ. ಪ್ರತಿ ಶಾಲೆಗೆ ಶಾಲಾ ಅನುದಾನವೆಂದು ಐದು ಸಾವಿರ ರೂಪಾಯಿ ಹಾಕಲು ಬೇಕಾಗುವ ಹಣ ಎಷ್ಟು ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಹದಿನಾಲ್ಕು ಶಾಲೆಗಳದಾವತ್ತ, ಪ್ರತಿ ಶಾಲೆಗೆ ಐದೈದು ಸಾವಿರ ರೂಪಾಯಿ ಹಾಕ್ತಾರತ್ತ. ಹಾಗಾದ್ರೆ ಎಷ್ಟು ರೂಪಾಯಿ ಆಕೈತಿ? ಹದಿನಾಲ್ಕು ಐಲಿ ಎಷ್ಟಪ್ಪ ಅಂದ್ರೆ ಎಪ್ಪತ್ತು. ಇಲ್ಲಿ ಮೂರು ಜೀರೋ ಅದಾವು, ಜ ಮೂರು ಜೀರೋ ಕೊಟ್ರಿ ಎಪ್ಪತ್ತು ಸಾವಿರ ಆಕೈತಿ. ಸಿಂಪಲ್ ಕ್ವಶನ್ಸ್ ಇದು. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಒಂದೊಂದು ಸಾಲಿಗೆ ಐದೈದು ಸಾವಿರ ರೂಪಾಯಿ ಕೊಟ್ಟರೆ ಹದಿನಾಲ್ಕು ಸಾಲಿಗೆ ಹದಿನಾಲ್ಕು ಐದು ಎಪ್ಪತ್ತು ಸಾವಿರ ರೂಪಾಯಿ ಆಗ್ತದೆ. ನೆಕ್ಸ್ಟ್, ಚಿತ್ರದಲ್ಲಿ ಶೇಡ್ ಮಾಡಿರುವ ಭಾಗಗಳಿಗೆ ಸರಿ ಹೊಂದುವ ಸಮಾನ ಭಿನ್ನ ರಾಶಿ ಬರೆಯಿರಿ ಅಂತ ಕ್ವಶನ್ಸ್ ತನಕ. ಹಾಗಾದ್ರೆ ಟೋಟಲ್ ಎಷ್ಟು ಭಾಗಗಳದಾವೆ? ಒಂದು, ಎರಡು, ಮೂರು ಭಾಗಗಳದಾವೆ. ಮೂರು ಭಾಗಗಳನ್ನ ಛೇದದಾಗ ಬರೀರಿ, ಒಂದು ಭಾಗನ ಶೇಡ್ ಮಾಡಿರತ್ತ. ಹಾಗಾದ್ರೆ ಮೂರನೆಯ ಒಂದು ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಇದು ರೈಟ್ ಆನ್ಸರ್ ಆಗ್ತದೆ. ಇಂಥ ಕ್ವಶನ್ಸ್ಗಳು ಬಂದಾಗ ಭಾಳ ಸಿಂಪಲ್ ಆಗಿನೇ ಬಿಡಿಸ್ತಾರೆ. ನೆಕ್ಸ್ಟ್ ಈ ಕ್ವಶನ್ಸ್ ಏನಿದೆ ನೋಡ್ರಿ, ಇವಕ್ಕನ್ನ ಹತ್ತು ಸಾವಿರ ಸ್ಥಾನಕ್ಕೆ ಅಂದಾಜಿಸ್ರಿ ಅಂತ ಹೇಳಿದ್ದಾರೆ. ಮೊದಲು ಏನು ಮಾಡಕಪ್ಪ ಅಂದ್ರೆ ಇವಕ್ಕನ್ನ ಕೂಡಿಸ್ಕೋಬೇಕು. ಪ್ಲಸ್ ಇದ್ದಾವೆ ಹತ್ತೊಂಬತ್ತು ಸಾವಿರ, ಇಲ್ಲಿ ಎಷ್ಟಿದೆಪ್ಪ ಅಂದ್ರೆ ಹತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ನಾಲ್ಕು. ಅದ್ರ ಜೊತೆ ಏನು ಕೂಡಿಸ್ಬೇಕಪ್ಪ ಅಂದ್ರೆ ಮೂವತ್ತು ಸಾವಿರ ಐತದು, ಮೇಲೆ ಬರ್ಕೋತೀನಿ. ಮೂವತ್ತು ಸಾವಿರದ ಅರವತ್ತೆಂಟನ್ನ ಕೂಡಿಸ್ರಿ ಅಂತ ಹೇಳಿ ಮೊದಲು ಕೂಡಿಸ್ತೀನಿ. ಎಂಟು ನಾಲ್ಕು ಹನ್ನೆರಡು, ಆರು ಐದು ಹನ್ನೊಂದು, ಒಂದು ಹನ್ನೆರಡು, ಏಳು ಒಂದು ಎಂಟು, ಒಂಬತ್ತಕ್ಕೊಂಬತ್ತು, ಮೂರು ಒಂದು ನಾಲ್ಕು, ನಲವತ್ತೊಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತ ಎರಡು ಬಂತು. ಇದನ್ನ ಏನು ಮಾಡ್ರಿ ಅಂತ ಹೇಳಿದ್ರೆ ಹತ್ತು ಸಾವಿರ ಸ್ಥಾನಕ್ಕೆ ಅಂದಾಜಿಸಿ ಅಂತ. ಹತ್ತು ಸಾವಿರ ಸ್ಥಾನಕ್ಕೆ ಅಂದಾಜಿಸ್ಬೇಕಪ್ಪ ಅಂದ್ರೆ ಸಾವಿರ ಅದರ ಹತ್ತು ಸಾವಿರ ಸ್ಥಾನಕ್ಕೆ ಹೋಗಿ ಅದರ ಹಿಂದಿನ ಸ್ಥಾನ ನೋಡ್ಬೇಕು. ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಹತ್ತು ಸಾವಿರಕ್ಕೆ ಬಂದೆ. ಅದ್ರ ಹಿಂದಿನ ಸಂಖ್ಯೆ ನೋಡ್ರಿ, ಐದಕ್ಕಿಂತ ಹೆಚ್ಚಿಗೆ ಇದೆಯೋ ಕಡಿಮೆ ಇದೆ? ಹೆಚ್ಚಿಗಿದೆ. ಹೆಚ್ಚಿಗಿತ್ತಪ್ಪ ಅಂದ್ರೆ ನಾಲ್ಕು ಇದ್ದಿದ್ದು ಹೋಗಿದ್ದು ಐದು ಹಾಕದ, ಉಳಿದಿವೆಲ್ಲ ಏನಾಗ್ತಾವಪ್ಪ ಅಂದ್ರೆ ಜೀರೋ ಆಗಿ ಬದಲಾಗ್ತವೆ. ಹಾಗಾದ್ರೆ ನಲವತ್ತೊಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತೆರಡಕ್ಕೆ ನಾವು ಹತ್ತು ಸಾವಿರಕ್ಕೆ ಅಂದಾಜಿಸಿದಾಗ ಐವತ್ತು ಸಾವಿರ ಅಂತೇಳಿ ನಾವು ಕರಿತೀವಿ. ಹೀಗಾಗಿ ಐವತ್ತು ಸಾವಿರ ಎಲ್ಲಿರ್ತೈತಿ ಅದು ರೈಟ್ ಆನ್ಸರ್. ಇದು ಆಪ್ಷನ್ಸ್ ಒಂದು ಸ್ವಲ್ಪ ಕೆಳಗೆ ಹೋಗ್ಯಾವು. ಐವತ್ತು ಸಾವಿರ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಸಿ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ, ಒಂದು ಹೂವಿನ ಬೆಲೆ ಹನ್ನೆರಡು ರೂಪಾಯಿಗಳಾದರೆ, ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ಸಿ ಐವತ್ತು ಸಾವಿರ ಬಂದಿತ್ತು. ಒಂದು ಹೂವಿನ ಬೆಲೆ ಹನ್ನೆರಡು ರೂಪಾಯಿಗಳಾದರೆ ಮುನ್ನೂರ ಐವತ್ನಾಲ್ಕು ಹೂಗಳ ಬೆಲೆ ಎಷ್ಟು ಅಂತ ಕ್ವಶನ್ಸ್ ಕೇಳೋದು. ಹಾಗಾದರೆ ಒಂದು ಹೂವಿಗೆ ಹನ್ನೆರಡು ರೂಪಾಯಿ ಅಂದ್ರೆ ಮುನ್ನೂರ ಐವತ್ನಾಲ್ಕು ಇಂಟು ಹನ್ನೆರಡು ರೂಪಾಯಿ, ಹನ್ನೆರಡರಲ್ಲಿ ಒಂದು ಹೂವಿಗೆ ಹನ್ನೆರಡು ರೂಪಾಯಿ ಅಂತ ಹೇಳೋದು. ಹನ್ನೆರಡರಲ್ಲೇ ಮಲ್ಟಿಪ್ಲಿಕೇಶನ್ಸ್ನ ಮಾಡಬೇಕು. ಹನ್ನೆರಡು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ನಲವತ್ತೆಂಟು, ಕೊನೆಗೆ ಎಂಟು ಇರ್ಬೇಕು ಆಪ್ಷನ್ಸ್ದಾಗ. ಇಲ್ಲಿ ಒಂಬತ್ತೈತಿ, ಇಲ್ಲಿ ಒಂಬತ್ತೈತಿ, ಮುಗೀತು ಎರಡು ಆಪ್ಷನ್ಸ್ಗಳು ಹೋದ್ವಿ ಈಗ. ನೆಕ್ಸ್ಟ್ ಹನ್ನೆರಡು ಇಲ್ಲಿ ಅರವತ್ತು, ಅರವತ್ತೊಂದು ನಾಲ್ಕು ಅರವತ್ತ ನಾಲ್ಕು, ನಲವತ್ತೆಂಟು ಇರ್ಬೇಕು, ಇಲ್ಲಿ ಇಪ್ಪತ್ತೆಂಟಲ್ಲ, ಮುಗೀತು. ಇದೇ ರೈಟ್ ಆನ್ಸರ್ ಈಗ ಆಪ್ಷನ್ಸ್ ಬಿ. ಹಾಂ, ಹನ್ನೆರಡು ಮೂರಲೆ ಮೂವತ್ತಾರು, ಮೂವತ್ತಾರಕ್ಕೆ ಒಂದು ಆರು ಕೂಡಿಸ್ರಿ ನಲವತ್ತ ಎರಡು, ನಾಲ್ಕು ಸಾವಿರದ ಎರಡುನೂರ ನಲವತ್ತೆಂಟು ರೂಪಾಯಿ ಆಗ್ತದೆ ಮುನ್ನೂರ ಐವತ್ತೆರಡು ಹೂಗಳಿಗೆ. ನೆಕ್ಸ್ಟ್ ಕ್ವಶನ್ಸ್, ಐವತ್ತೆಂಟು ಸಾವಿರದ ಮುನ್ನೂರ ಇಪ್ಪತ್ತ ಒಂದು ರೂಗಳಿಗೆ ಎಷ್ಟನ್ನು ಸೇರಿಸಿದರೆ ತೊಂಬತ್ತೇಳು ಸಾವಿರದ ಎರಡುನೂರ ಎಪ್ಪತ್ತ್ಮೂರು ಆಗ್ತದಂತೆ ಕ್ವಶನ್ಸ್ ತಕ್ಕದ. ಇದನ್ನು ಪ್ರತಿ ಎಕ್ಸಾಮ್ಸ್ನಲ್ಲಿ ಕ್ವಶನ್ಸ್ ತಕ್ಕಂದ್ರೆ ಇಂಥ ಈ ಥರ ಕೊಟ್ಟಾಗ ಇದಕ್ಕೆ ಎಷ್ಟನ್ನು ಸೇರಿಸಿದ್ರೆ ಎಷ್ಟು ಆಗ್ತದೆ ಅಂತ ಹೇಳ್ತಾರಲ್ಲ, ಇದ್ರ ಒಳಗಡೆ ಇದನ್ನು ಕಳೆದು ಬಿಡ್ಬೇಕಷ್ಟೇ. ತೊಂಬತ್ತೇಳು ಸಾವಿರದ ಎರಡುನೂರ ಎಪ್ಪತ್ತ್ಮೂರು ಒಳಗಡೆ ನೀವು ಐವತ್ತ ಎಂಟು ಸಾವಿರದ ಮುನ್ನೂರ ಇಪ್ಪತ್ತೊಂದನ್ನ ಕಳೀರಿ. ಮೂರಾಗ ಒಂದು ಕಳೆದ್ರೆ ಎರಡು, ಕೊನೆಗೆ ಎರಡು ಇರ್ಬೇಕು. ಏಳರಾಗ ಎರಡು ಕಳೆದ್ರೆ ಐದು, ಕೊನೆಗೆ ಐದು ಇರ್ಬೇಕು. ಕೊನೆಗೆ ಐದು ಇಲ್ಲೈತಿ ಇಲ್ಲೈತಿ. ಹಾಗಾದ್ರೆ ಇವು ಎರಡು ಆಪ್ಷನ್ಸ್ ಹೋದ್ವಿ ಈಗ. ಹಾಂ, ಆ ಹನ್ನೆರಡರಾಗ ಇಲ್ಲಿ ಮೂರು ಕಳೀರಿ ಒಂಬತ್ತು, ಒಂದು ಕೈಲ ನೈನ್ ಫೈವ್ ಟು ಇರ್ಬೇಕು. ನೈನ್ ಫೈವ್ ಟು ಎಲ್ಲೈತಿ? ಆಪ್ಷನ್ ಸಿ ಅದಾಗೈತಿ. ಏನೇ is the right answer ಈಗ. ಹಾಂ, ಏಳು ಏಳು ಒಂದು ಎಂಟು ಒಂದು ಒಂಬತ್ತಾಯ್ತು. ಹದಿನೇಳರಾಗ ಒಂಬತ್ತು ಕಳೆದ್ರೆ ಇದು ಎಂಟು ಉಳಿತದೆ, ಒಂದು ಕೈಲ. ಹ್ಞೂ, ಐದು ಐದು ಒಂದು ಆರು ಆಯ್ತು. ಒಂಬತ್ತರಾಗ ಆರು ಕಳೆದ್ರೆ ಮೂರು, ಇಷ್ಟು ಉಳಿತದೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ಸ್, ಒಂದು ಆಯತಾಕಾರದ ಕೋಣೆಯ ಉದ್ದ ನೋಡ್ರಿ, ಒಂದು ಆಯತಾಕಾರದ ಕೋಣೆಯ ಉದ್ದ ಹದಿನೈದು ಮೀಟರ್, ಅಗಲ ಒಂಬತ್ತು ಮೀಟರ್ ಇದೆ. ಕೋಣೆಯ ನೆಲದ ಹಾಸಿಗೆ ಪ್ರತಿ ಚದರ ಮೀಟರ್ಗೆ ಇಪ್ಪತ್ತೆಂಟು ರೂಪಾಯಿ ತಗುಲಿದರೆ ಕೋಣೆಯ ನೆಲಕ್ಕೆ ಹಾಸಲು ಎಷ್ಟು ಹಣ ಖರ್ಚಾಗುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾರೆ. ಇದನ್ನ ಮೊದಲು ಏನು ಕಂಡುಹಿಡಬೇಕಪ್ಪ ಅಂದ್ರೆ ಆಯತದ ವಿಸ್ತೀರ್ಣನ ಕಂಡುಹಿಡಿಬೇಕು. ಒಂದು ಆಯತಾಕಾರದ ಕೋಣೆಯ ಉದ್ದ ನೋಡ್ರಿ, ಇದೊಂದು ಆಯತ ಅಂತ ತಿಳ್ಕೊಳ್ರಿ. ಈ ಆಯತಕ್ಕೆ ಹದಿನೈದು ಮೀಟರ್ ಉದ್ದ ಆಗುತ್ತೆ, ಎಷ್ಟ ಒಂಬತ್ತು ಮೀಟರ್ ಅಗಲದ. ಹಾಗಾದ್ರೆ ಇದ್ರ ವಿಸ್ತೀರ್ಣ ಎಷ್ಟಾಗ್ತದ ಮೊದಲು ಕಂಡುಹಿಡ್ಕೋಬೇಕು. ಹದಿನೈದು ಒಂಬತ್ತಲೇ ಈಗ ಇದನ್ನು ಕಂಡು ಹಿಡಿದಾಗ ಹದಿನೈದು ಒಂಬತ್ತಲೇ ಎಷ್ಟಪ್ಪ ಅಂದ್ರೆ ಒಂದು ನೂರ ಮೂವತ್ತ ಐದು ಅಂತ ಹೇಳಿ ಕೇಳ್ತೀವಿ. ಹಾಗಾದ್ರೆ ಒಂದು ನೂರ ಮೂವತ್ತೈದು ಚದರ ಮೀಟರ್ ವಿಸ್ತೀರ್ಣ ಬಂತು, ಹೌದಾ? ವಿಸ್ತೀರ್ಣ ಅಂದಾಗ ಗುಣಿಸ್ರಿ ಅಂತ ಹೇಳ್ತೀನಿ. ಹ್ಞೂ, ಉದ್ದ ಇಂಟು ಅಗಲ. ಪ್ರತಿ ಒಂದೂರ ಐವತ್ತು ಒಂದೂರ ಮೂವತ್ತೈದು ಚದರ ಮೀಟರ್ ಬಂತು. ಪ್ರತಿ ಚದರ ಮೀಟ್ರಿಗೆ ಎಷ್ಟು ರೂಪಾಯಿ ಖರ್ಚಾಗ್ತದೆ ಅಂತ ಹೇಳಿದ್ರೆ ಇಪ್ಪತ್ತೆಂಟು ರೂಪಾಯಿ ಖರ್ಚಾಗ್ತದೆ ಅಂತ ಹೇಳಿದ್ರೆ ಇಂಟು ಇಪ್ಪತ್ತೆಂಟು ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ನ ಮಾಡಿರಿ. ಹಾಗಾದರೆ ನೆಲಕ್ಕೆ ಹಾಸಲು ಎಷ್ಟು ಹಣ ಖರ್ಚಾಗುತ್ತದೆ ಅಂತ ಕ್ವಶನ್ಸ್ ಕೇಳಿದ್ರೆ ಐದು ಎಂಟ್ಲೆ ಎಷ್ಟಪ್ಪ ಅಂದ್ರೆ ನಲವತ್ತು, ಕೊನೆಗೆ ಜೀರೋ ಇರ್ಬೇಕು, ಎಲ್ಲ ಕಡೆ ಇದೆ. ಎಂಟು ಮೂರಲೆ ಎಷ್ಟಪ್ಪ ಅಂದ್ರೆ ಇಪ್ಪತ್ನಾಲ್ಕು, ಐದು ಎರಡಲೆ ಎಷ್ಟಪ್ಪ ಅಂದ್ರೆ ಹತ್ತು, ಎರಡು ಕೂಡಿಸ್ರಿ ನಾಲ್ಕು ಮೂರು ಮೂವತ್ತ್ನಾಲ್ಕು, ಮೂವತ್ತ್ನಾಲ್ಕು ಒಂದು ನಾಲ್ಕು ಮೂವತ್ತ ಎಂಟು, ಲಾಸ್ಟ್ಗೆ ಏಟ್ ಜೀರೋ ಇರ್ಬೇಕು ನೋಡ್ರಿ. ಏಟ್ ಜೀರೋ ಇರುವಂಥ ಆಪ್ಷನ್ಸ್ ಇದು ಒಂದೇ, ಇದೇ ರೈಟ್ ಆನ್ಸರ್. ಈಗ ಮುಗೀತು. ಬೇಕಾದ್ರೆ ನೆಕ್ಸ್ಟ್ ಮೂರು ಅಂಕಿ ಗುಣಾಕಾರ, ಮೂರು ಅಂಕಿದನ್ನ ಯಾವ ಥರ ಮಾಡ್ಬೇಕು ನೋಡ್ರಿ ಇಲ್ಲಿ.
ಒಂದು ಎಂಟ್ಲೆ ಎಂಟು, ಮೂರು ಎರಡಲೆ ಆರು, ಎಂಟು ಆರು ಹದಿನಾಲ್ಕು, ಹದಿನಾಲ್ಕು ಒಂದು ಮೂರು ಎಷ್ಟಪ್ಪ ಅಂದ್ರೆ ಹದಿನೇಳು, ಹದಿನಾಲ್ಕು ಒಂದು ಮೂರು ಹದಿನೇಳು. ನೆಕ್ಸ್ಟ್ ಒಂದು ಎರಡಲೆ ಎರಡು, ಎರಡು ಒಂದು ಮೂರು, ಮೂರು ಸಾವಿರದ ಏಳ್ನೂರ ಎಂಬತ್ತು ಬತ್ತು. ಆಪ್ಷನ್ಸ್ ಎಲ್ಲಿದೆ? ಆಪ್ಷನ್ಸ್ ಡಿದಾಗ ನಮ್ಗೆ ಕಂಡು ಬರ್ತದೆ. ಕೋಣೆ ನೆಲಕ್ಕೆ ಹಾಸಲು ಎಷ್ಟು ಹಣ ಖರ್ಚಾಗ್ತದಪ್ಪ ಅಂದ್ರೆ ಮೂರು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ ಖರ್ಚಾಗ್ತದೆ. ಒಬ್ಬರು ಸಹೋದರರು ಸಮನಾದ ಸಂಭಾವನೆಯ ಪಡೆಯುತ್ತಾರೆ. ಇಬ್ಬರು ಕೂಡಿ ಒಂದು ವರ್ಷಕ್ಕೆ ತೊಂಬತ್ತೊಂಬತ್ತು ಸಾವಿರ ರೂಪಾಯಿಗಳನ್ನು ಗಳಿಸಿದರೆ ಒಬ್ಬರ ಮಾಸಿಕ ಸಂಭಾವನೆ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾರೆ. ನೋಡ್ರಿ, ಇಬ್ಬರು ಸಮಾನವಾದ ಸಂಭಾವನೆ ಪಡಿತಾರತ್ತ, ಇಬ್ಬರು ಕೂಡಿ ಒಂದು ವರ್ಷಕ್ಕೆ ತೊಂಬತ್ತೊಂಬತ್ತು ಸಾವಿರ ದುಡಿತಾರೆ. ಹಾಗಾದ್ರೆ ಒಬ್ಬೊಬ್ರಿಗೆ ಪೇಮೆಂಟ್ ಎಷ್ಟು ಬಿತ್ತು ನೋಡ್ರಿ, ತೊಂಬತ್ತೊಂಬತ್ತು ಸಾವಿರದ ಅರ್ಧ ಮಾಡ್ಬೇಕು. ತೊಂಬತ್ತೊಂಬತ್ತು ಸಾವಿರದ ಅರ್ಧ ಅಂದ್ರೆ ಡಿವೈಡೆಡ್ ಬೈ ಟೂ ಮಾಡ್ರಿ. ಅರ್ಧ ಎಷ್ಟಾಕತ್ತೆ ನೋಡ್ರಿ, ತೊಂಬತ್ತೊಂಬತ್ತು ಸಾವಿರದ ಅರ್ಧ ನೋಡ್ರಿ, ಎರಡು ಒಂದ್ಲೆ ಎರಡು, ಎರಡು ನಾಲ್ಕಲೆ ಎಂಟು, ಒಂದು ಉಳಿತು ಹತ್ತೊಂಬತ್ತು, ಎರಡು ಒಂಬತ್ತಲೆ ಹದಿನೆಂಟು ಆಯಿತು. ಹ್ಞೂ ಎರಡು ಒಂಬತ್ತಲೆ ಹದಿನೆಂಟು ಆಯಿತು, ಒಂದು ಉಳಿತು, ಮತ್ತೆ ಎರಡು ಐದಲೆ ಹತ್ತು, ಜೀರೋ ಇದಾವ ಜೀರೋ, ಅಂದರೆ ನಲವತ್ತೊಂಬತ್ತು ಸಾವಿರದ ಐದುನೂರು ಒಬ್ಬೊಬ್ರದ್ದು ಪೇಮೆಂಟ್ ಆಯಿತು. ಒಬ್ಬಂಗೆ ನಲವತ್ತೊಂಬತ್ತು ಸಾವಿರದ ಐದುನೂರು, ಒಬ್ಬಂಗೆ ನಲವತ್ತೊಂಬತ್ತು ಸಾವಿರ ಐದುನೂರು ಕೂಡಿಸಿದ್ರೆ ತೊಂಬತ್ತ ಒಂಬತ್ತು ಸಾವಿರ ಆಗ್ತದೆ. ಹೌದಾ? ಹಾಗಾದರೆ ನಮಗೆ ಏನು ಕ್ವಶನ್ಸ್ನ ಕೇಳಿದ್ರಪ್ಪ ಅಂದರೆ ಪ್ರತಿ ಒಬ್ಬರ ಮಾಸಿಕ ಅಂದ್ರೆ ತಿಂಗಳದ ಖರ್ಚು ಎಷ್ಟು ಅಂತ ಕ್ವಶನ್ಸ್ನ ಕೇಳ. ತಿಂಗಳದಪ್ಪ ಅಂದ್ರೆ ಈಗ ನಲವತ್ತೊಂಬತ್ತು ಸಾವಿರದ ಐದುನೂರಕ್ಕೆ ನೀ ಎಷ್ಟರಲ್ಲಿ ಡಿವೈಡೆಡ್ ಬೈ ಮಾಡಬೇಕು? ಹನ್ನೆರಡರಲ್ಲೇ ಡಿವೈಡೆಡ್ ಬೈ ಮಾಡ್ಬೇಕು. ಈಗ ಹನ್ನೆರಡರಲ್ಲಿ ಒಂದು ಡಿವೈಡೆಡ್ ಬೈ ಹನ್ನೆರಡರಲ್ಲಿ ಯಾಕೆ ಮಾಡತ್ತಪ್ಪ ಅಂದ್ರೆ ಒಂದು ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳು ಇರ್ತವೆ, ಅದಕ್ಕೋಸ್ಕರ ಹನ್ನೆರಡರಲ್ಲೇ ಭಾಗಾಕಾರ ಮಾಡ್ಬೇಕು. ಹನ್ನೆರಡು ಒಂದಲೇ ಹನ್ನೆರಡು, ಹನ್ನೆರಡು ನಾಲ್ಕಲೇ ನಲವತ್ತೆಂಟು, ಒಂದು ಉಳಿತದೆ, ಅದು ಹದಿನೈದು ಆಯಿತು. ಹನ್ನೆರಡು ಒಂದಲೇ ಹನ್ನೆರಡು, ಮೂರು ಉಳಿತು. ಹ್ಞೂ ಎಷ್ಟು ಉಳಿತು ಇಲ್ಲಿ? ಹನ್ನೆರಡು ಒಂದಲೇ ಹನ್ನೆರಡು ನಾಲ್ಕಲೆ ನಲವತ್ತೆಂಟು, ಒಂದು ಉಳಿತು, ಅದು ಹದಿನೈದು ಆಯಿತು. ಹನ್ನೆರಡು ಒಂದಲೇ ಹನ್ನೆರಡು, ಹದಿನೈದರಾಗ ಹನ್ನೆರಡು ಹೋದ್ರೆ ಮೂರು ಉಳಿತು, ಮೂವತ್ತಾಯಿತು. ಹನ್ನೆರಡು ಇಲ್ಲಿ ಮೂರು ಉಳಿತಲ್ಲ, ಮೂವತ್ತಾಗೈತಿಲ್ಲ ಈಗ. ಹನ್ನೆರಡು ಹನ್ನೆರಡು ಒಂದು ಹನ್ನೆರಡು ಎರಡೇ ಇಪ್ಪತ್ತ ನಾಲ್ಕು, ಮೂವತ್ತರಾಗ ಇಪ್ಪತ್ನಾಲ್ಕು ಹೋದ್ರೆ ಆರು ಉಳಿತು, ಅದು ಅರವತ್ತಾಯಿತು. ಹನ್ನೆರಡು ಐದಲೇ ಅರವತ್ತು, ಹಾಗಾದರೆ ನಾಲ್ಕು ಸಾವಿರದ ಒಂದುನೂರ ಇಪ್ಪತ್ತೈದು ರೂಪಾಯಿ. ನಾಲ್ಕು ಸಾವಿರದ ಒಂದುನೂರ ಇಪ್ಪತ್ತೈದು ರೂಪಾಯಲ್ಲಿ ಐತಿ ಆಪ್ಷನ್ಸ್ ಬಿದಾಗಿದೆ. ಹಾಗಾದರೆ ಪ್ರತಿ ತಿಂಗಳ ಒಬ್ಬೊಬ್ಬರನ್ನ ಅಮೌಂಟ್ ಅಂದರೆ ದುಡಿಮೆ ಎಷ್ಟಪ್ಪ ಅಂದ್ರೆ ನಾಲ್ಕು ಸಾವಿರದ ಒಂದುನೂರ ಇಪ್ಪತ್ತೈದು ರೂಪಾಯಿ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಒಂಬೈನೂರ ಐವತ್ನಾಲ್ಕನ್ನು ಎಷ್ಟರಿಂದ ಭಾಗಿಸಿದಾಗ ಭಾಗಲಬ್ಧ ನೂರ ಐವತ್ತೊಂಬತ್ತು ಬರುತ್ತದೆ ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಒಂಬೈನೂರ ಐವತ್ನಾಲ್ಕನ್ನು ಎಷ್ಟರಿಂದ ಭಾಗಿಸಿದಾಗ ನೂರ ಐವತ್ತೊಂಬತ್ತು ಭಾಗಲಬ್ಧ ಬರ್ತದೆ ಅನ್ನೋದಾದರೆ ಒಂಬೈನೂರ ಐವತ್ನಾಲ್ಕನ್ನು ನಾ ಏನು ಮಾಡ್ತೀನಪ್ಪ ಅಂದ್ರೆ ಒಂಬತ್ತರಿಂದ ಭಾಗಿಸ್ತೇನೆ. ಫಸ್ಟ್ನೇ ಸಂಖ್ಯೆ ಏನಿಲ್ಲ ಇದೆ ಒಂಬತ್ತು, ಒಂಬತ್ತರಿಂದ ಭಾಗಿಸ್ತೇನೆ. ಒಂಬತ್ತೊಂದಲೇ ಒಂಬತ್ತು, ಒಂಬತ್ತೊಂದಲೇ ಒಂಬತ್ತು, ಒಂಬತ್ತರಾಗ ಒಂಬತ್ತು ಹೋದ್ರೆ ಜೀರೋ, ಐದು ಉಳಿತು. ಅವಾಗ ಒಂಬತ್ತಕ್ಕಿಂತ ಸಣ್ಣ ಸಂಖ್ಯೆ ಆಗ್ತದೆ. ಇಲ್ಲಿ ನಾ ಏನು ಮಾಡಪ್ಪ ಅಂದ್ರೆ ಒಂದು ಜೀರೋ ಕೊಟ್ಟಪ್ಪ ಅಂದ್ರೆ ಈ ನಾಲ್ಕನ್ನ ಇಳಿಸ್ಕೊತದೆ. ಹ್ಞೂ ಹಾಗಾದರೆ ಇಲ್ಲಿ ನೋಡ್ರಿ ಒಂಬತ್ತಾರಲೆ ಐವತ್ನಾಲ್ಕು, ಇದು ಒಂದು ನೂರ ಆರು ಬಂತು. ಭಾಗಲಬ್ಧ ಎಷ್ಟು ಬರೋಕು ನನಗೆ? ಒಂದು ನೂರ ಐವತ್ತೊಂಬತ್ತು ಬರೋಕು. ಬಟ್ ಇದು ಕೆಲಸ ಆಗಲಿಲ್ಲ. ಹಾಗಾದರೆ ಈ ಒಂಬೈನೂರ ಐವತ್ನಾಲ್ಕಕ್ಕೆ ನಾನು ಆರರಿಂದ ಭಾಗಿಸ್ತೀನಿ. ಆರು ಆರು ಒಂದಲೇ ಆರು, ಆರು ಒಂದಲೇ ಆರು, ಒಂಬತ್ತರಾಗ ಆರು ಹೋದ್ರೆ ಮೂರು ಉಳಿತು. ನೆಕ್ಸ್ಟ್ ಐದು ಉಳಿಸ್ಕೊತೀನಿ. ಆರು ಐದಲೇ ಎಷ್ಟಪ್ಪ ಅಂದ್ರೆ ಮೂವತ್ತು, ಆರು ಐದಲೇ ಮೂವತ್ತು, ಹೌದಾ? ನೆಕ್ಸ್ಟ್ ನಾಲ್ಕು ಉಳಿತು. ಆರೊಂಬತ್ತಲೇ ಎಷ್ಟಪ್ಪ ಅಂದ್ರೆ ಐವತ್ತ ನಾಲ್ಕು. ಭಾಗಲಬ್ಧ ಎಷ್ಟು ಬಂತು? ನೂರ ಐವತ್ತೊಂಬತ್ತು ಬಂತು. ಹಾಗಾದರೆ ಆ ಯಾವ ಸಂಖ್ಯೆಯಿಂದ ನೀವು ಭಾಗಿಸ್ಬೇಕಪ್ಪ ಅಂದ್ರೆ ಆರರಿಂದ ಭಾಗಿಸ್ಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಐದು ಜನರಿಗೆ ಪ್ರತಿದಿನಕ್ಕೆ ಏಳ್ನೂರ ಐವತ್ತು ರೂಪಾಯಿಗಳಿಗಂತೆ ಹದಿನೈದು ದಿನಗಳಿಗಾಗುವ ಹಣ ಎಷ್ಟು ಅಂತ ಕ್ವಶನ್ಸ್ ಇದೆ. ಐದು ಜನರಿಗೆ ಪ್ರತಿದಿನಕ್ಕೆ ಏಳ್ನೂರ ಐವತ್ತು ರೂಪಾಯಿ ಅಂತ. ಐದು ಜನರಿಗೆ ಪ್ರತಿದಿನಕ್ಕೆ ಏಳ್ನೂರ ಐವತ್ತು ರೂಪಾಯಿ. ಹದಿನೈದು ದಿನ ದುಡಿದ್ರಪ್ಪ ಅಂದ್ರೆ ಹಾಗಾದರೆ ಏಳ್ನೂರ ಐವತ್ತು ಇಂಟು ಎಷ್ಟು ಮಾಡ್ಬೇಕಲ್ಲಿ? ಏಳ್ನೂರ ಐವತ್ತು ಇಂಟು ಹದಿನೈದು ಮಾಡ್ಬೇಕು. ಹದಿನೈದು ಯಾಕೆ ಮಾಡಕಪ್ಪ ಅಂದ್ರೆ ಹದಿನೈದು ದಿನ ಕೆಲಸ ಮಾಡ್ಯಾರ. ಒಂದು ದಿನಕ್ಕೆ ಏಳ್ನೂರ ಐವತ್ತು ರೂಪಾಯಿ, ಹದಿನೈದು ದಿನಕ್ಕೆ ಹದಿನೈದು ಜೀರೋಲ್ಲೇ ಜೀರೋ, ಹದಿನೈದು ಐದಲೇ ಎಪ್ಪತ್ತ ಐದು. ಹಾಂ, ಲಾಸ್ಟಿಗೆ ಐದು ಜೀರೋ ಇರ್ಬೇಕು. ಮತ್ತು ಇನ್ನೊಂದು ಕೊಟ್ಟಾರ ಅವ್ರ ಮುಂದೆ. ನೆಕ್ಸ್ಟ್ ಹದಿನೈದು ಐದಲೇ ಎಪ್ಪತ್ತೈದು, ಹದಿನೈದು ಆರು ತೊಂಬತ್ತು, ಹದಿನೈದು ಏಳೆ ನೂರ ಐದು, ನೂರ ಐದು ಒಂದು ಏಳು, ಎರಡು ಕೂಡಿಸಿದ್ರೆ ನೂರ ಐದು ಒಂದು ಏಳು ಕೂಡಿಸಿದ್ರೆ ಒಂದು ನೂರ ಹನ್ನೆರಡು. ಎಷ್ಟು ಬಂತಿದ್ದು? ಹನ್ನೊಂದು ಸಾವಿರದ ಎರಡುನೂರ ಐವತ್ತು ಬಂತು. ಹನ್ನೊಂದು ಸಾವಿರದ ಎರಡುನೂರ ಐವತ್ತು, ಇಲ್ಲಿ ಹನ್ನೆರಡು ಸಾವಿರದ ಎರಡುನೂರ ಐವತ್ತು ಐತಿ, ಇಲ್ಲಿ ಎರಡು ನೂರ ಐವತ್ತೆರಡು ಐತಿ, ಎರಡು ನೂರ ಐವತ್ತೆರಡು ಬರಲ್ಲ, ಇಲ್ಲಿ ಹನ್ನೆರಡು ಸಾವಿರ ಐತಿ. ಇದು ಆಪ್ಷನ್ಸ್ ಹೋಯ್ತು. ಇನ್ನು ಮುಂದೆ ಏನು ಹೇಳ್ತಾರ, ಹಾಗೂ ಪ್ರತಿಯೊಬ್ಬರಿಗೂ ದೊರೆಯೋ ಹಣ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾರೆ. ಆನ್ಸರ್ ಬಂದಿದ್ದು ಹನ್ನೊಂದು ಸಾವಿರದ ಎರಡುನೂರ ಐವತ್ತು. ಮತ್ತು ಪ್ರತಿಯೊಬ್ಬರಿಗೆ ಅಂದ್ರೆ ಟೋಟಲ್ ಎಷ್ಟು ಜನ ಅದಾರ? ಐದು ಜನ ಅದಾರ. ಐದಲ್ಲಂತೂ ಭಾಗಾಕಾರ ಮಾಡ್ರಿ, ಐದು ಒಂದು ಐದು, ಐದು ಎರಡಲೇ ಹತ್ತು. ನೆಕ್ಸ್ಟ್ ಇಲ್ಲಿ ಒಂದು ಉಳಿತದೆ, ಅದು ಹನ್ನೆರಡು ಆಯಿತು. ನೆಕ್ಸ್ಟ್ ಮತ್ತೆ ಐದು ಎರಡಲೇ ಹತ್ತು, ಮತ್ತೆ ಒಂದು ಉಳಿತದೆ, ಅದು ಐದು ಎರಡಲೇ ಎರಡು ಉಳಿತದೆ, ಐದೈದಲೇ ಇಪ್ಪತ್ತೈದು, ಇದೊಂದು ಜೀರೋ ಇದೆ, ಜೀರೋ, ಎರಡು ಸಾವಿರದ ಎರಡುನೂರ ಐವತ್ತು ರೂಪಾಯಿ. ಆಪ್ಷನ್ಸ್ ಬಿ ರೈಟ್ ಆನ್ಸರ್ ನೋಡಿರಿ. ಹ್ಞೂ ಹನ್ನೊಂದು ಸಾವಿರದ ಎರಡುನೂರ ಐವತ್ತು ರೂಪಾಯಿ. ಮತ್ತು ಪ್ರತಿಯೊಬ್ಬೊಬ್ರಿಗೆ ಎಷ್ಟು ಸಿಗ್ತದೆ? ಎರಡು ಸಾವಿರದ ಎರಡುನೂರ ಐವತ್ತು ರೂಪಾಯಿ ಪ್ರತಿಯೊಬ್ಬೊಬ್ಬರಿಗೆ ಸಿಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಒಂಬತ್ತು ಬೈ ಹನ್ನೆರಡನ್ನು ದಶಮಾಂಶ ರೂಪದಲ್ಲಿ ಬರೆದಾಗ ದಶಮಾಂಶ ರೂಪದಲ್ಲಿ ಬರೆದಾಗ ನಮಗೆ ಏನು ಸಿಗ್ತದೆ ಅಂತ ಕ್ವಶನ್ಸ್ ಕೇಳಿದಾನೆ. ಈ ಒಂಬತ್ತನ್ನು ನೀ ಏನು ಮಾಡಕ್ಕಪ್ಪ ಅಂದ್ರೆ ಹನ್ನೆರಡರಲ್ಲೇ ಭಾಗಾಕಾರ ಮಾಡಿದ್ರೂ ಆನ್ಸರ್ ಬರ್ತೈತೆ ನಮಗೆ. ಇದಕ್ಕಪ್ಪ ಅಂದ್ರೆ ಛೇದಗಳ ಸಮ ಮಾಡ್ಕೊಂಡಾದ್ರೂ ಮಾಡ್ಬೋದು. ನಾರ್ಮಲ್ ಆಗಿ ಒಂಬತ್ತನ್ನು ಹನ್ನೆರಡರಲ್ಲೇ ಭಾಗಾಕಾರ ಮಾಡ್ರಿ. ಇಲ್ಲಿ ಹತ್ತುದಿಲ್ಲ, ಏನು ಮಾಡಕ್ಕೆ ಒಂದು ಪಾಯಿಂಟ್ ಕೊಟ್ಟರೆ ಇಲ್ಲೊಂದು ಜೀರೋ ಬರ್ತದೆ. ಒಂಬತ್ತರ ಮಗ್ಯಾಗ ತೊಂಬತ್ತಂತರೂ ಇಲ್ಲ, ಹನ್ನೆರಡರ ಮಗ್ಯಾಗ ತೊಂಬತ್ತಂತರೂ ಇಲ್ಲ.
ಹನ್ನೆರಡು ಏಳು ಎಂಬತ್ನಾಲ್ಕು, ಹನ್ನೆರಡು ಏಳು ಎಷ್ಟಪ್ಪ ಅಂದ್ರೆ ಎಂಬತ್ತ ನಾಲ್ಕು, ಹನ್ನೆರಡು ಎಂಟು ತೊಂಬತ್ತಾರು ದೊಡ್ಡದಾಗ್ತದೆ. ಹನ್ನೆರಡು ಏಳು ಎಂಬತ್ನಾಲ್ಕನ್ನು ತೊಗೋಬೇಕು ನಾವು. ಹತ್ತರಾಗ ನಾಲ್ಕು ಹೋದ್ರೆ ಆರು ಉಳಿತು, ಒಂದು ಕೈಲ ಜೀರೋ. ಅಂದರೆ ಇಲ್ಲಿ ಪಾಯಿಂಟ್ ಕೊಟ್ಟಿರ್ತಾರೆ, ಇನ್ನೊಂದು ಸತ ಜೀರೋ ಇಡ್ಸ್ಕೊಬೋದು. ಹನ್ನೆರಡು ಐದಲೇ ಅರವತ್ತು. ಓಕೆ, ಹಿಂದೇನು ಇರ್ಲಿಕ್ಕಪ್ಪ ಅಂದ್ರೆ ಜೀರೋ ಪಾಯಿಂಟ್ ಸೆವೆನ್ ಫೈವ್ ಅಂತೇಳಿ ನಾವು ಬರಿಬೋದು. ಹಾಗಾದರೆ ಇದರ ದಶಮಾಂಶ ರೂಪ ಜೀರೋ ಪಾಯಿಂಟ್ ಸೆವೆನ್ ಫೈವ್ ಅಂತೇಳಿ ನಾವು ಕರಿತೀವಿ. ರೈಟ್ ಆನ್ಸರ್ ಎಲ್ಲಿದೆ ಅಂತೇಳಿ ಇಲ್ಲಿ ನೋಡೋಣ್ರಿ. ಜೀರೋ ಪಾಯಿಂಟ್ ಸೆವೆನ್ ಫೈವ್ ಅಂತ ಬರ್ತದೆ. ಆಪ್ಷನ್ ಸಿ ರೈಟ್ ಆನ್ಸರ್ ಆಗ್ತದೆ ಇದಕ್ಕೆ. ನೋಡ್ರಿ, ಇಲ್ಲಿ four point seven five kilometre ಎಂದರೆ ಎಷ್ಟು ಮೀಟರ್ಗಳು ಅಂತ ಕ್ವಶನ್ಸ್ನ ಕೇಳ್ಯಾರ. ಇದಕ್ಕೆ right answer zero point seven four. ನಾಲ್ಕು ಕಿಲೋಮೀಟರ್ ಅಂದ್ರೆ ನಾಲ್ಕು ಸಾವಿರ, ಮ್ಯಾಗಿಂದ ಎಪ್ಪತ್ತೈದು ಅಂದ್ರೆ ನಾಲ್ಕು ಸಾವಿರದ ನಾಲ್ಕು ಸಾವಿರದ ಎಷ್ಟು ಕಿಲೋಮೀಟರ್ಗಳಿಗೆ ಸಮ ಅಂತ ಹೇಳ್ಯಾರಲ್ಲ ಅವರು. ಫೋರ್ ಪಾಯಿಂಟ್ ಸೆವೆನ್ ಫೈವ್ ನಾಲ್ಕು ಸಾವಿರದ ಏಳ್ನೂರ ಐವತ್ತು, ಸಾರಿ ನಾಲ್ಕು ಸಾವಿರದ ಏಳ್ನೂರ ಐವತ್ತು ಏನಾಗ್ತದಪ್ಪ ಅಂದ್ರೆ ಮೀಟರ್ಗಳಿಗೆ ಸಮ ಆಗ್ತದೆ. ಆಪ್ಷನ್ಸ್ ಎ ರೈಟ್ ಆನ್ಸರ್ ಆಗ್ತದೆ. ನಾಲ್ಕು ಸಾವಿರದ ಏಳ್ನೂರ ಐವತ್ತು ಮೀಟರ್ಗಳಿಗೆ ಏನಾಗ್ತದಪ್ಪ ಅಂದ್ರೆ ಅದು ಸಮನಾಗಿ ಬರುತ್ತದೆ. ನೆಕ್ಸ್ಟ್ ಕ್ವಶನ್ಸ್, ಆರು ಎಂಟು ಮೂವತ್ತು ಈ ಸರಣಿಯನ್ನ ಪೂರ್ತಿಗೊಳಿಸ್ರಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಈ ಸರಣಿಯನ್ನ ಪೂರ್ತಿಗೊಳಿಸಿದಾಗ ನಮಗ ಏನೇನು ಆಗ್ತದೆ ನೋಡ್ರಿ. ಆರರ ಮಗ್ಗಿ ಹ್ಮ್ ಆರು ಮೂರಲೆ ಹದಿನೆಂಟು, ಆರು ಇಲ್ಲಿ ಮೂರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡಿ ಆರು ಮೂರಲೆ ಹದಿನೆಂಟು, ಆರು ಐದಲೇ ಮೂವತ್ತು ಮಲ್ಟಿಪ್ಲಿಕೇಶನ್ಸ್ ಮಾಡ್ಯಾರ. ನೆಕ್ಸ್ಟ್ ಈಗ ಇಲ್ಲಿ ಮೂರು ಐದು, ನೆಕ್ಸ್ಟ್ ಏಳರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡೋದು, ಆರು ಏಳೆ ನಲವತ್ತ ಎರಡು. ಹಾಗಾದ್ರೆ ಇಲ್ಲಿ ಬರ್ಬೇಕಾದಂಥ ಸಂಖ್ಯೆ ಎಷ್ಟಪ್ಪ ಅಂದ್ರೆ ನಲವತ್ತ ಎರಡು ಆಗಿರ್ತದೆ. ಯಾಕಪ್ಪ ಅಂದ್ರೆ ಬೆಸ ಸಂಖ್ಯೆಗಳನ್ನು ಏನು ಮಾಡ್ತಾರಪ್ಪ ಅಂದ್ರೆ ಗುಣಾಕಾರ ಮಾಡ್ಕೊತಾ ಹೋಗಿದ್ದಾರೆ. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಚೌಕಗಣದ ಜಾಲಾಕೃತಿ ಯಾವುದು ಅಂತೇಳಿ ಇಲ್ಲಿ ಕ್ವಶನ್ಸ್ ಇದೆ. ಈ ಕ್ವಶನ್ಸ್ಗೆ ನೀವು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಬೇಕು. ಯಾಕಂದ್ರೆ ಪ್ರತಿಯೊಂದು ಕ್ವಶನ್ ಪೇಪರ್ದಲ್ಲಿ ಸಾಧ್ಯ ಆದಷ್ಟು ಇವನ್ನೆಲ್ಲ ಹೇಳಿಬಿಟ್ಟಿದ್ದೀನಿ. ನಾಲ್ಕೇ ನಾಲ್ಕು ಕೇಳ್ತಾನೆ ನಿಮಗೆ, ಒಂದು ಚೌಕಗಣದ ಕೇಳ್ಬೋದು. ಈ ಪ್ರಶ್ನೆಯನ್ನ ನೀವೇನು ಮಾಡಕಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ರಿ. ಯಾಕಪ್ಪ ಅಂದ್ರೆ ಇದನ್ನು ಪ್ರತಿಯೊಂದು ಕ್ವಶನ್ ಪೇಪರ್ ಒಳಗಡೆನೂ ನಾನು ಹೇಳಿದ್ದೀನಿ. ಇಲ್ಲಿ ಕೇಳೋದೇ ನಾಲ್ಕು ಕೇಳ್ತಾನೆ ಅಂತೇಳಿ, ಒಂದು ಆಯತಗಣ ಕೇಳ್ತಾನೆ, ಒಂದು ಘನ ಕೇಳ್ತಾನೆ, ಒಂದು ಶಂಕು ಕೇಳ್ತಾನೆ, ಇಲ್ಲಿಕಂದ್ರೆ ಸಿಲಿಂಡರ್ ಕೇಳ್ತಾನೆ. ನೇರವಾಗಿ ಅವಕುರ್ದು ಇದು ಯಾವ ಆಕೃತಿ ಅಂತ ಕೊಟ್ಟರು ಕೇಳ್ಬೋದು, ಅಥವಾ ಅವಕುರ್ದು ಜಾಲಾಕೃತಿ. ನಿಮ್ಗೆ ಮೂರು ಆಯಾಮದ ಆಕೃತಿಗಳು ಅಂತೇಳಿ ಪಾಠ ಇದೆ. ಆ ಪಾಠದಾಗ ಕರೆಕ್ಟಾಗಿ ಚಿತ್ರನ ಕೊಟ್ಟಿದ್ದಾನೆ. ಅದ್ರ ಒಳಗಡೆ ಇಲ್ಲಿ ಯಾವ್ದು ಕೇಳೋಣ, ಗಣದು ಚೌಕ ಗಣದು ಯಾವ ಥರ ಜಾಲಾಕೃತಿ ಇದೆ ಅಂತೇಳಿ ತೆಗೆದು ಪುಸ್ತಕ ತೆಗೆದು ನೋಡ್ರಿ. ಆಪ್ಷನ್ಸ್ ಎ ಅದಾವ, ಬಿ ಅದೋ, ಸಿ ಅದೋ, ಡಿ ಅಂತೇಳಿ. ನನಗೆ ಕ್ವಶನ್ ನಂಬರ್ ಸಿಕ್ಸ್ಟಿ ಎ ತಪ್ಪಂದ್ರೆ ಎ ಅಂತ ಆನ್ಸರ್ ಹಾಕ್ರಿ, ಬಿ ತಪ್ಪಂದ್ರೆ ಬಿ ಆನ್ಸರ್ ಅಂತ ಹಾಕ್ರಿ. ನಾನು ಅವ್ರಿಗೆ ಎಲ್ಲರಿಗೆ ಲೈಕ್ ಬಟನ್ನ ಮಾಡಿ ಕೊಟ್ಟಿರ್ತೇನೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಒಂದೊಂದು ಪ್ರಶ್ನೆಗಳನ್ನು ನಾನು ಕಮೆಂಟ್ ಬಾಕ್ಸ್ನಲ್ಲಿ ಕೇಳಕ್ಕೆ ಕೊಟ್ಟಿರ್ತೇನೆ. ಸಾಧ್ಯ ಆದಷ್ಟು ಕಮೆಂಟ್ಸ್ಗಳನ್ನು ಮಾಡಲಿ ಅಂತೇಳಿ. ಇನ್ನೂ ಸಾಕಷ್ಟು ನಿಮ್ಗೇನಾಗ್ತಾವಪ್ಪ ಅಂದ್ರೆ ಚಾನಲ್ ಮೂಲಕ ಸಿಗ್ತಾವಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲ ಥರ ಕ್ಲಾಸಸ್ಗಳು ನಿಮ್ಗೆ ಸಿಗ್ತಾವೆ. ಓಕೆ, ಧನ್ಯವಾದ.